ನಮಸ್ಕಾರ. ನೀವು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಯಾವುದು ಎಂದು ಕೇಳಿದರೆ ಬಹುಶಃ ಒಂದು ಸಾವಿರ ಎಂಟುನೂರು ಐವತ್ತೇಳು ಎಂದು ಉತ್ತರಿಸುತ್ತೀರಿ. ಆದರೆ ಆ ಮಹಾಸಮರದ ಕಿಡಿ ಹತ್ತಿದ್ದು ಯಾವಾಗ? ಬ್ರಿಟಿಷರ ಅಹಂಕಾರ ಮತ್ತು ನಮ್ಮ ಸಂಸ್ಕೃತಿಯ ಅವಮಾನಕ್ಕೆ ಭಾರತೀಯ ಸೈನಿಕರು ಒಟ್ಟಾಗಿ ಗುಂಡು ಹಾರಿಸಿದ್ದು ಎಲ್ಲಿ? ಇದು ಒಂದು ಸಾವಿರ ಎಂಟುನೂರು ಆರರ ಕತೆ. ದಕ್ಷಿಣ ಭಾರತದ ಒಂದು ಕೋಟೆಯಲ್ಲಿ ನಡೆದ ಒಂದು ಘಟನೆ. ಗಡ್ಡ ಬಿಡಬಾರದು, ಜಾತಿ ಚಿಹ್ನೆ ಇಡಬಾರದು, ಕ್ರಿಶ್ಚಿಯನ್ ಟೋಪಿ ಹಾಕಬೇಕು ಎಂಬ ಕಂಪನಿಯ ಫರ್ಮಾನುಗಳು ಹೇಗೆ ಭಾರತೀಯ ಸೈನಿಕರ ಸ್ವಾಭಿಮಾನಕ್ಕೆ ಕುಟಾರ ಹಾಕಿತು? ಟಿಪ್ಪು ಸುಲ್ತಾನರ ಮಗನ ಬಂದಿಖಾನೆಯಾಗಿದ್ದ ವೆಲ್ಲೂರಿನ ಕೋಟೆಯಲ್ಲಿ ಆಕ್ರೋಶದ ಬಿರುಗಾಳಿ ಎದ್ದಿತು. ಬ್ರಿಟಿಷರ ವಿರುದ್ಧ ದಂಗೆ ಎದ್ದು ಟಿಪ್ಪು ಹುಲಿಯ ಬಾವುಟ ಹಾರಿಸಿದ ಆ ರೋಚಕ ಕ್ಷಣಗಳೇನು? ಒಂದು ಸಾವಿರ ಎಂಟುನೂರು ಐವತ್ತೇಳು ರ ಮಹಾಜ್ವಾಲೆಗೆ ಅರ್ಧ ಶತಮಾನದ ಮೊದಲೇ ವೆಲ್ಲೂರು ಒಂದು ಸಾವಿರ ಎಂಟುನೂರು ಆರರಲ್ಲಿ ಹೊತ್ತಿದ ಆ ಮೊದಲ ಸ್ಪಾರ್ಕ್ ನಮ್ಮ ಸ್ವಾತಂತ್ರ್ಯ ಹೋರಾಟದ ನಿಜವಾದ ಆರಂಭ ಹೇಗಾಯಿತು ಎಂಬುದನ್ನು ತಿಳಿಯಲು ನೋಡುತ್ತಾ ಇರಿ ವೆಲ್ಲೂರು ಒಂದು ಸಾವಿರ ಎಂಟುನೂರು ಆರು, ಸ್ವಾಭಿಮಾನದ ಮೊದಲ ಗುಂಡು. ನಮಸ್ಕಾರ ಇತಿಹಾಸ ಪ್ರಿಯರೇ. ಒಂದು ಸಾವಿರ ಎಂಟುನೂರು ಐವತ್ತೇಳರ ಸ್ವಾತಂತ್ರ್ಯ ಹೋರಾಟದ ಮಹಾಸಮರವನ್ನು ನೆನೆಸಿದಾಗ ನಾವು ಯಾವಾಗ ಈ ಹೋರಾಟದ ಬೀಜಗಳನ್ನು ನೆಟ್ಟಿದ್ದೇವೆ ಎಂಬುದನ್ನು ತಿಳಿಯಲು ಬಯಸುತ್ತೇವೆ. ಇಂದಿನ ಕತೆ ಒಂದು ಸಾವಿರ ಎಂಟುನೂರು ಆರರ ವೆಲ್ಲೂರು ದಂಗೆಯ ಬಗ್ಗೆ. ಇದು ಕೇವಲ ಬಂಡಾಯವಲ್ಲ, ಇದು ಭಾರತೀಯರ ಧಾರ್ಮಿಕ ಸ್ವಾಭಿಮಾನ ಮತ್ತು ಆತ್ಮಗೌರವದ ಮೊದಲ ಸಶಸ್ತ್ರ ಘೋಷಣೆ. ಒಂದು ಸಾವಿರ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನರ ಪತನದ ನಂತರ ಅವರ ಕುಟುಂಬವನ್ನು ವೆಲ್ಲೂರು ಕೋಟೆಯಲ್ಲಿ ಸೆರೆ ಇಡಲಾಗಿತ್ತು. ಟಿಪ್ಪುವಿನ ಹಿಂದಿನ ಸೈನಿಕರಲ್ಲಿ ರಾಜಭಕ್ತಿ ಇನ್ನೂ ಜೀವಂತವಾಗಿತ್ತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತವು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ತನ್ನ ಹಿಡಿತ ಸಾಧಿಸುತ್ತಿತ್ತು. ಇದಕ್ಕೆ ಪ್ರತಿನಿಧಿಯಾಗಿ ಬಂದವನು Commander in Chief Sir John Cradock. Cradock ಮತ್ತು ಜನರಲ್ ಆಗ್ನ್ಯೂ ಹೊಸ ನಿಯಮಗಳನ್ನು ಜಾರಿಗೆ ತಂದಾಗ ಭಾರತೀಯ ಸೈನಿಕರಿಗೆ ಇದು ಕೇವಲ ಡ್ರೆಸ್ ಕೋಡ್ ಆಗಿರಲಿಲ್ಲ, ಇದು ಅವರ ಧರ್ಮ ಮತ್ತು ಗುರುತಿನ ಮೇಲಿನ ನೇರ ಆಕ್ರಮಣ ಎಂದು ಭಾವಿಸಿದರು. ಒಂದು ಸಾವಿರ ಎಂಟುನೂರು ಆರು ಜುಲೈ ಹತ್ತು. ಸಹಿಸಲಾರದ ಸಿಟ್ಟಿನಿಂದ ಕುದಿಯುತ್ತಿದ್ದ ಸೈನಿಕರು ಬ್ರಿಟಿಷ್ ಅಧಿಕಾರಿಗಳ ಮೇಲೆ ಮುಗಿಬಿದ್ದರು. ಈ ದಂಗೆಯಲ್ಲಿ ಹದಿನೈದು ಬ್ರಿಟಿಷ್ ಅಧಿಕಾರಿಗಳನ್ನು ಕೊಲ್ಲಲಾಯಿತು. ವೆಲ್ಲೂರು ಸ್ವತಂತ್ರವಾಗಿತ್ತು. ಈ ಸುದ್ದಿ ತಕ್ಷಣ ಆರ್ಕಾಟ್ಗೆ ತಲುಪಿತು. ಕರ್ನಲ್ ರೋಲೋ ಗಿಲ್ಲೆಸ್ಪಿ ತನ್ನ ಸೈನ್ಯದೊಂದಿಗೆ ವೆಲ್ಲೂರಿಗೆ ಆಗಮಿಸಿದ. ಬೆಳಗಾಗುವುದರೊಳಗೆ ದಂಗೆಯನ್ನು ಕ್ರೂರವಾಗಿ ಹತ್ತಿಕ್ಕಲಾಯಿತು. ನೂರಾರು ಭಾರತೀಯ ಸೈನಿಕರನ್ನು ಕೊಲ್ಲಲಾಯಿತು. ಒಂದು ಸಾವಿರ ಎಂಟುನೂರು ಐವತ್ತೇಳು ರ ಮಹಾದಂಗೆಗೆ ಐವತ್ತೊಂದು ವರ್ಷಗಳ ಮೊದಲೇ ಧರ್ಮ ಮತ್ತು ಸ್ವಾಭಿಮಾನಕ್ಕಾಗಿ ಗುಂಡು ಹಾರಿಸಿದ ಈ ವೆಲ್ಲೂರಿನ ಸೈನಿಕರ ತ್ಯಾಗವನ್ನು ನಾವು ಮರೆಯಬಾರದು. ಮಿತ್ರರೇ, ವೆಲ್ಲೂರು ಒಂದು ಸಾವಿರ ಎಂಟುನೂರು ಆರರ ಈ ಕತೆ ನಮಗೆ ಹೇಳುವುದೇನೆಂದರೆ, ಭಾರತದ ಸ್ವಾತಂತ್ರ್ಯ ಹೋರಾಟ ಕೇವಲ ಸಿಪಾಯಿ ದಂಗೆ ಆಗಿರಲಿಲ್ಲ, ಅದು ಒಬ್ಬ ಸಾಮಾನ್ಯ ಸೈನಿಕ ತನ್ನ ಧರ್ಮ, ತನ್ನ ಸಂಸ್ಕೃತಿ ಮತ್ತು ಸ್ವಾಭಿಮಾನದ ಮೇಲೆ ಆದ ಅನ್ಯಾಯವನ್ನು ಸಹಿಸಲಾಗದೆ ಸಿಡಿದೆದ್ದ ಕತೆ. ಒಂದು ಸಾವಿರ ಎಂಟುನೂರು ಐವತ್ತೇಳು ರ ಮಹಾಜ್ವಾಲೆಗೆ ಅರ್ಧ ಶತಮಾನಕ್ಕೂ ಮುನ್ನವೇ ಈ ನೆಲದಲ್ಲಿ ಭಾರತೀಯರ ಆತ್ಮಗೌರವಕ್ಕಾಗಿ ರಕ್ತ ಹರಿಯಿತು. ಆ ಕ್ರೂರ ಹತ್ಯಾಕಾಂಡ ಬ್ರಿಟಿಷರ ಮನಸ್ಸಿನಲ್ಲಿ ಭಯದ ಬೀಜ ಬಿತ್ತಿತು.
ವೆಲ್ಲೂರಿನ ಆ ವೀರರ ತ್ಯಾಗವೇ ನಂತರದ ಹೋರಾಟಗಳಿಗೆ ಸ್ಫೂರ್ತಿಯ ಚಿಲುಮೆಯಾಯಿತು. ನಮ್ಮ ಇತಿಹಾಸದ ಈ ಮರೆತುಹೋದ ಪುಟವನ್ನು ನಾವು ಸದಾ ಸ್ಮರಿಸಬೇಕು. ಹಾಗಿದ್ದರೆ ನಿಮಗೆ ಈಗ ಪ್ರಶ್ನೆ, ವೆಲ್ಲೂರು ದಂಗೆ ಒಂದು ಸಾವಿರ ಎಂಟುನೂರು ಆರು ನಿಜವಾಗಿಯೂ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆಸಿಕೊಳ್ಳಲು ಅರ್ಹವೇ? ಕೇವಲ ಧಾರ್ಮಿಕ ಕಾರಣಕ್ಕಾಗಿಯೇ ಆರಂಭವಾದರೂ ಇದು ರಾಜಕೀಯ ಸ್ವಾತಂತ್ರ್ಯದ ಕಡೆಗೆ ಮೊದಲ ಹೆಜ್ಜೆ ಇಟ್ಟಿತೆ. ಈ ಘಟನೆಯ ಬಗ್ಗೆ ಮತ್ತು ಒಂದು ಸಾವಿರ ಎಂಟುನೂರು ಆರರ ಸೈನಿಕರ ತ್ಯಾಗದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಭಾರತದ ಇತಿಹಾಸದ ಇಂತಹ ಇನ್ನಷ್ಟು ಅರಿತುಕೊಳ್ಳದ ಕತೆಗಳನ್ನು ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಮತ್ತೆ ಸಿಗೋಣ, ನಮಸ್ಕಾರ.